ಹಲೋ
ಬ್ರೋ, ಬರ್ತಾ ಇದ್ದೀವಿ ನಿನ್ನ ರೂಮ್ಗೆ ಪಾರ್ಟಿ ಮಾಡೋಕ್ಕೆ.
ಎಲ್ಲಿಗೆ? ರೂಮ್ಗೇನಕ್ಕೆ? ಏ ಆಗಲ್ಲ ಆಗಲ್ಲ, ಲಾಸ್ಟ್ ಟೈಮೆಲ್ಲ ಗಲೀಜು ಮಾಡೋಗಿದ್ದೀರ, ಬೇಡ ಬೇಡ.
ಬ್ರೋ, ಡೋರ್ ಹತ್ರ ಇದ್ದೀನಿ, ಡೋರ್ ಓಪನ್ ಮಾಡು.
ಹಾಂ, ಥೂ ಬಂದ್ರಪ್ಪ. ಏನ್ರೋ ನೀವು ಲೇ, ಫೋನ್ ಮಾಡಿ 5 ನಿಮಿಷ ಆಗಲಿಲ್ಲ, ಅಷ್ಟು ಬೇಗ ಬಂದುಬಿಟ್ಟಿದ್ದೀರಾ? ಅಯ್ಯೋ ಬನ್ನಿರಿ,
ಊಟ ಏನಾದರೂ ರೆಡಿ ಮಾಡಿದ್ಯಾ?
ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಬಾ.
ವಾಟರ್ ಬಾಟ್ಲ್ ಕೊಡಿಲ್ಲ ಗುರು.
ನಂಗೆ ಲೋಟ ಕೊಡ್ರಪ್ಪ. ತಗೋ ಬಿಯರ್. ಏನ್ರಪ್ಪ ನ್ಯೂ ಇಯರ್ ರೆಸೊಲ್ಯೂಷನ್ನು?
ನಾನು ನಾಳೆಯಿಂದ ಯಾವ ಹುಡುಗಿನೂ ಕಣ್ಣೆತ್ ನೋಡಲ್ಲ.
ಹ್ಞೂ ನಂಬಿಟ್ಟೆ.
ನಾನು ನಂಬಲ್ಲ.
ಅಪ್ಪ ನಿಂದು
ಜಿಮ್ ಜಾಯ್ನ್ ಆಗೋಣ ಅನ್ಕೊಂಡಿದ್ದೀನಿ ಬ್ರೋ.
ಇದೇ ವರ್ಷನಾ ಮುಂದಿನ ವರ್ಷನಾ?
ಇದೇ ವರ್ಷ bro.
Wow, all the best, all the best.
Thank you bro.
ಸ್ವಾಮಿಗಳೇ ಸ್ವಾಮಿಗಳೇ, ತಮ್ಮದು?
ಹಾಂ, ನಂದ ಎಣ್ಣೆ ಇವತ್ತೇ ಲಾಸ್ಟು, ನಾಳೆಯಿಂದ ಕುಡಿಬಾರ್ದು ಅಂದ್ಕೊಂಡಿದ್ದೀನಿ.
ನಂಬಿಟ್ರಿ
ನಿನ್ನ ಮೇಲೆ ಆಣೆ.
ಹೋದ ವರ್ಷನೂ ಇದೇ ಪ್ರಾಮಿಸ್ ಮಾಡಿದ್ದೆ, ನನ್ನ ಮೇಲೆ ಮಾತ್ರ ಪ್ರಾಮಿಸ್ ಬೇಡ.
ಸರಿ, ಇವನ್ ಮೇಲೆ ಆಣೆ.
ಬ್ರೋ. ಬೇಕು ಅಂದರೆ ಹೇಳು, ಇವಾಗಲೇ ಎದ್ದು ಹೋಗ್ಬಿಡ್ತೀನಿ. ಅರೆ ನನ್ನ ಮೇಲೆ ಮಾತ್ರ ಆಣೆ ಮಾಡೋಕೆ ಹೋಗ್ಬೇಡ.
ಆಯಿತು ಬಿಡ್ರಪ್ಪ, ನನ್ನ ಮೇಲೆ ನಾಣೆ ಇಟ್ಕೋತೀನಿ, ಕುಡಿಯೋದು ಬಿಟ್ಬಿಡ್ತೀನಿ.
ಬಿಟ್ಬಿಡ್ತೀಯ ಬಿಡು.
ಬಿಟ್ಬಿಡ್ತೀಯ ಬಿಡು.
ಏ ಯಾರಾದರೂ ಮ್ಯೂಸಿಕ್ ಪ್ಲೇ ಮಾಡ್ರೋ, ಮ್ಯೂಸಿಕ್ ಇದ್ದರೆ ಒಳ್ಳೆ ಮಜಾ ಬರುತ್ತೆ, ಡ್ಯಾನ್ಸ್
ಮಾತಾಡ್ಸೋದೇ ಇಲ್ಲ.
ಓಕೆ, ಒಂದು ನಿಮಿಷ.
ಆಡ್ಬೋದು.
ಹ್ಞೂ ಹ್ಞೂ
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಅಲ್ಲ.
ಗುರು, 12 ಗಂಟೆಗಿನ್ನ 5 ನಿಮಿಷ ಇರೋದು.
ಏ 5 ನಿಮಿಷ ಎಲ್ಲ ಕಾಯಕ್ಕಾಗಲ್ಲ, ಕೇಕ್ ಕಟ್ ಮಾಡೋಣ ಬಗರು. Rainbow cake.
Candle ಎಲ್ಲಿ bro?
Happy new year.
Happy new year.
Good night bro.
ಎಷ್ಟು ಟೈಮು? ಬೆಳಗ್ಗೆ ಆಗೋಯ್ತಾ? ಅಯ್ಯೋ ಟೈಮ್ ಆಗೋಯ್ತು. Auto auto, drop drop please. ಏ ಗುರು, ನಂಬರ್ 62 ನಲ್ಲೂರಲ್ಲಿ ಬರ್ತೀಯಾ?
ಸ್ವಾಮಿ, ನೀವು ಇಲ್ಲೇ ಇರೋದು.
ಎಲ್ಲೋದೈ ಕುಡ್ಕ?
ಏ ಗುರು, ನೆನ್ನೆ ಇಲ್ಲೇ ಇದ್ದಿದ್ದು ಅಂತ ಗೊತ್ತು, ಇವಾಗ ನಮ್ಮನೆಗೆ ಡ್ರಾಪ್ ಮಾಡು, ಓಕೆ?
ಏ ಸ್ವಾಮಿ, ನೀವಿರೋ ಅಡ್ರೆಸ್ ಇದೆ.
ಏ ಗುರು, ಬೇಕಾದರೆ ಡಬಲ್ ಮೀಟ್ರ್ ತಗೋ, ಸುಮ್ಮನೆ ಡ್ರಾಪ್ ಮಾಡಷ್ಟೇ.
ಥೋ,
ನಡಿ ನಡಿ.
ಬೆಳಗ್ಗೆ ಬೆಳಗ್ಗೆ ಎಂಥ ಗಿರಾಕಿ ಸಿಕ್ಕಿದ್ರಿ ರೀ, ಇಳೀರಿ ಕೆಳಗೆ.
ಇವಾಗೇನು ಡ್ರಾಪ್ ಮಾಡ್ತೀರಾ ಇಲ್ಲ?
ಮಾಡಲ್ಲ.
ಅದ್ಯಾಕೆ ಡ್ರಾಪ್ ಮಾಡಲ್ಲ ನಾನು ನೋಡ್ತೀನಿ. ಇವಾಗ ಹೋಗ, ಅದು ಹೆಂಗೆ ಹೋಗ್ತೇವೆ ಹೋಗು.
ಯಾಕ್ರಿ ಸ್ವಾಮಿ?
ಇವನೇನು ಯಾರ ಹತ್ರನ ಜಗಳ ಆಡ್ತಾವನೆ?
ನಾನಂತೂ ಬಿಡಲ್ಲ.
ನಾನು ಹೋಗ್ಬೇಕಪ್ಪ.
ಏ ಗುರು, ಏನಾಯ್ತು?
ಏ ನೋಡು, ನಮ್ಮ ಮನೆಗೆ ಡ್ರಾಪ್ ಮಾಡಂದ್ರೆ ಮಾಡಲ್ಲ ಅಂತವ್ನೆ.
ಗುರು, ಇದೇ ಅಡ್ರೆಸ್ ತೋರಿಸ್ಬಿಟ್ಟು ಇಲ್ಲೇ ಬಿಡು ಅಂತ ಟಾರ್ಚರ್ ಕೊಡ್ತಾ ಇದ್ದಾನೆ ಗುರು.
ಗುರು ಬಾಯ್ಲೆ,
ಹಾಂ
ಪಾರ್ಟಿ ಮಾಡಿರೋದೇ ನಿನ್ನ ಮನೆಯಲ್ಲಿ.
ಹಾಂ, ನಮ್ಮನೆಲ್ಲ?
ಹ್ಞೂ ಗುರು, ಹ್ಞೂ.
ಹೌದಾ? ಏ Happy New Year ಗುರು.
ಏನು Happy New Year ಹೋಗ್ ಗುರು.
ಏ ಇರಲಿ ಪರವಾಗಿಲ್ಲ, thanks ಏನು ಬೇಡ.
ಒಳ್ಳೆ ಕುಡ್ಕೊಂಡು ಸವಾಸ.